Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಗೌರಿ ಶಂಕರ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಗಂಗಾ ಶಿವರುದ್ರಪ್ಪ ಮತ್ತೆ ರುದ್ರನ್ ಜೊತೆ ಸೇರಿ ಗೌರಿಗೆ ಒಂದು ಗತಿ ಕಾಣಿಸ್ಬೇಕು ಅಂತ ಅನ್ಕೊಂಡಿದ್ರೆ, ಈ ಕಡೆ ಶಿವರುದ್ರಪ್ಪ ಗೌರಿ ಕತೆ ಮುಗಿದ್ಮೇಲೆ ಈ ಶಂಕರ ಮತ್ತೆ ಗಂಗಾ ಈ ಭೈರಾದೇವಿಗೆ ಎಲ್ರಿಗೂ ಒಂದ್ ಗತಿ ಕಾಣಿಸಿದ್ರಾಯ್ತು, ಮೊದ್ಲು ಇವಳ ಜೊತೆ ಕೈ ಜೋಡ್ಸೋಣ ಅಂತ ಶಿವರುದ್ರಪ್ಪ ಮತ್ತೆ ರುದ್ರ ಇಬ್ರು ಪ್ಲಾನ್ ಮಾಡಿರ್ತಾರೆ. ಈ ಕಡೆ ಶಂಕರ, ನಾನ್ ಗೌರಿ ಮೇಡಮ್ ಹತ್ರ ಹೋಗೋದಿಲ್ಲ, ಆದ್ರೆ ಅವ್ರಿಗೆ ಆಗೋ ಅಪಾಯನೆಲ್ಲ ತಡಿತೀನಿ ಅಂತ ಭೈರಾದೇವಿ ಮುಂದೆ ಹೇಳಿರ್ತಾನೆ. ಶಂಕರಂಗೆ ತನ್ನ ಫೋನಲ್ಲಿ ಭುವಿ ನಂಬರ್ ಬ್ಲಾಕ್ ಆಗಿರೋದ್ ನೋಡಿ ತುಂಬಾನೇ ಶಾಕ್ ಆಗ್ತಾನೆ. ಯಾರೋ ನನ್ನ ಐಡಿ ಕಾರ್ಡ್ನು ಹಾಳು ಮಾಡಿಟ್ಟಿದ್ದಾರೆ, ಅದು ಅಲ್ಲದೆ ನನ್ನ ಫೋನಲ್ಲಿ ಭುವಿ ನಂಬರ್ನ ಬ್ಲಾಕ್ ಮಾಡಿದ್ದಾರೆ, ಹಿಂದೆ ಯಾರ್ದಾರು ಕೈವಾಡ ಇದೆಯಾ ಅಥವಾ ನಾನೇ ಏನಾದ್ರೂ ಮಿಸ್ ಆಗಿ ಬ್ಲಾಕ್ ಮಾಡಿದೀನಾ, ಅಷ್ಟು ಇದ್ರ ಬಗ್ಗೆ ಗಮನ ಕೊಡ್ಬೇಕು ಅಂತ ಶಂಕರ ಅನ್ಕೊಂತಾನೆ. ಈ ಕಡೆ ಬೆಳಗಾಗಿರುತ್ತೆ. ಗೌರಿ ಇಳ್ಕೊಂಡು ಕೆಳಗಡೆ ಬರ್ತಾ ಇರ್ತಾಳೆ. ಗೌರಿ ಸಪ್ಪಗ್ ಬೀರೋದ್ ನೋಡಿ ಆನಂದ್, ಯಾಕಮ್ಮ ಗೌರಿ ಏನಾಯ್ತು, ಯಾಕೆ ಯಾವ್ದ್ರ ಬಗ್ಗೆ ಚಿಂತೆ ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ. ಇವತ್ತು ಎನ್ಕ್ವೈರಿ ಕಮಿಟಿಯವರು ಆಫೀಸಿಗೆ ಬರ್ತಾ ಇದಾರ ಅಪ್ಪಾಜಿ ಅಂತ ಗೌರಿ ಹೇಳ್ತಾಳೆ. ಆಗ ವಿಜಿ, ನಿನ್ ಪರವಾಗಿ ಒಂದ್ ಸಾಕ್ಷಿ ಸಿಕ್ಕಿದೆ, ವ್ಯಕ್ತಿನೇ ನಿಂದೇನು ತಪ್ಪಿಲ್ಲ ಅಂತ ಒಪ್ಕೊಂಡಿದಾರಂತಲ್ಲ, ಮತ್ತೆ ಯಾಕೆ ಯೋಚನೆ ಮಾಡ್ತಾ ಇದೀಯಾ ಅಂತ ಆನಂದ್ ಕೇಳ್ತಾರೆ. ಅದಾಗಲ್ಲ ಅಪ್ಪಾಜಿ, ಇದು ನನ್ ಮೇಲೆ ಬಂದಿರೋ ಸುಳ್ಳು ಅಲಿಗೇಷನ್, ಯಾರೋ ಬೇಕು ಬೇಕು ಅಂತ ನನ್ ಮೇಲೆ ಅಪವಾದ ಹೊರಿಸಿದ್ದಾರೆ, ಅವ್ರೇನೋ ಬಂದು ವಿಡಿಯೋದ ಮುಂದೆ ಸತ್ಯ ಹೇಳಿದ್ದಾರೆ, ಹಾಗೆ ಆ ವ್ಯಕ್ತಿ ಬಂದು ಎನ್ಕ್ವೈರಿ ಆಫೀಸರ್ ಮುಂದೆ ಸತ್ಯನ ಒಪ್ಕೋಬೇಕು, ಹಾಗೆ ನಂದೇನು ತಪ್ಪಿಲ್ಲ ಅಂತ ಸಾಬೀತಾಗೋದು, ಆಗ ಮಾತ್ರ ನನ್ ಕೆಲ್ಸ ನನ್ನ ಹತ್ರನೇ ಉಳ್ಕೊಳಕ್ ಸಾಧ್ಯ. ಒಂದ್ ವೇಳೆ ಆ ವ್ಯಕ್ತಿ ಏನಾದ್ರೂ ಮತ್ತೆ ಕಮಿಟಿಯವ್ರ ಮುಂದೆ ಸುಳ್ಳು ಸಾಕ್ಷಿ ಹೇಳಿದ್ರೆ ನನ್ ಕೆಲ್ಸ ಹೋಗುತ್ತೆ. ನಾನು ಈ ಕೆಲ್ಸನ ಎಷ್ಟು ಕಷ್ಟಪಟ್ಟು ಪಡ್ಕೊಂಡಿದೀನಿ, ನನಗೆ ಅಂತ ಆ ಕೆಲ್ಸ ಒಂದೇ ಆಧಾರ ಅಪ್ಪಾಜಿ, ಕೆಲ್ಸನೂ ನಾನ್ ಕಳ್ಕೊಂಡ್ರೆ ನನ್ ಕೈಯಲ್ಲಿ ಅದನ್ನ ಸಹಿಸ್ಕೊಳಕ್ ಆಗೋದಿಲ್ಲ ಗೌರಿ ಹೇಳ್ತಾಳೆ. ಆಗ ಬಿಡ್ತು ಅನ್ನೋ ಗೌರಿ, ಈ ಎಲ್ಲ ಯಾಕೆ ಮಾತಾಡ್ತೀಯ ಅಂತ ವಸಂತಿ ಹೇಳ್ತಾರೆ. ಅದೇನಾಗುತ್ತೋ ಆಗ್ಲಿ, ಅದೇನಾದ್ರೂ ಪರವಾಗಿಲ್ಲ, ಆ ದೇವ್ರು ಅನ್ನೋನು ನಮ್ ಪರವಾಗಿದ್ದಾನೆ ಏನು ಅಂತ ಎಲ್ರಿಗೂ ಗೊತ್ತು, ನೋಡ್ತಾ ಇರು ನೀನ್ ಯಾವ್ದೇ ಲಂಚ ತಗೊಂಡಿಲ್ಲ ಅಂತ ಎಲ್ರಿಗೂ ಇವತ್ ಗೊತ್ತಾಗುತ್ತೆ ಅಂತ ವಸಂತಿ ಅವ್ರು ಹೇಳ್ದಾಗ ಆದ್ರೆ ಸಾಕಮ್ಮ ಅಂತ ಗೌರಿ ಹೇಳ್ತಾರೆ. ಅಲ್ಲಿಗೆ ವಿಜಿ ಬಂದ್ಬಿಟ್ಟು, ನೀನೇನು ಯೋಚನೆ ಮಾಡ್ಬೇಡ, ಆ ವ್ಯಕ್ತಿ ನಿನ್ನೆ ಫೋನಲ್ಲಿ ಸತ್ಯ ಹೇಳ್ದಾಗೆ ಇವತ್ ನಿಮ್ ಆಫೀಸಿಗೆ ಬಂದು ನಿಮ್ ಕಮಿಟಿಯವ್ರ ಎದುರಿಗೆಲ್ಲ ಸತ್ಯ ಒಪ್ಕೊಂತಾನೆ, ಅದ್ರ ಜೊತೆಗೆ ಇದನ್ನೆಲ್ಲ ಯಾರ್ ಮಾಡ್ಸಿದಾರೆ, ಅವ್ರ ಉದ್ದೇಶ ಏನು ತಿಳಿಸ್ತಾನೆ ಅಂತ ವಿಜಯ್ ಹೇಳ್ದಾಗ, ಒಂದ್ ವೇಳೆ ಹಾಗೇನಾದ್ರೂ ಆದ್ರೆ ಇದರಿಂದ ಯಾರ್ ಕೈವಾಡ ಇದೆಯೋ ಅವ್ರನ್ನಂತೂ ನಾನಂತೂ ಸುಮ್ನೆ ಬಿಡೋದಿಲ್ಲ ಅಕ್ಕ, ಎಲ್ಲ ಮಾಡಿಸ್ತಾ ಇರೋದು ಆ ಡೆವಿಲ್ ಅಂತ ನನಗೆ ಚೆನ್ನಾಗ್ ಗೊತ್ತು, ಸಾರಿ ಸಾಕ್ಷಿ ಇಟ್ಕೊಂಡೆ ನಾನು ಅವ್ನ ಅರೆಸ್ಟ್ ಮಾಡ್ತೀನಿ, ಹೀಗೆ ನಾನ್ ಬೇಲಬಲ್ ಶಿಕ್ಷೆ ಆಗೋ ರೀತಿ ನಾನ್ ಮಾಡಿಸ್ತೀನಿ ಅಂತ ಗೌರಿ ತುಂಬಾ ಕೋಪದಿಂದ ಹೇಳಿ ಅಲ್ಲಿಂದ ಕಾರ್ ಹತ್ರ ಹೊರಟೋಗ್ತಾಳೆ. ಏನಪ್ಪಾಜಿ ಇವಳು, ಪಾಪ ಶಂಕರ ಅವರು ಇವಳನ್ನ ಕಾಪಾಡೋದಕ್ಕೆ ಅಷ್ಟೆಲ್ಲ ಒದ್ದಾಡ್ತಾ ಇದ್ದಾರೆ, ಆದ್ರೆ ಇವಳು ನೋಡಿದ್ರೆ ಅವ್ರಿಗೆ ಶಿಕ್ಷೆ ಕೊಡ್ಬೇಕು ಅನ್ನೋ ರೀತಿ ಮಾತಾಡ್ತಿದ್ದಾಳಲ್ಲ. ವಿಜಯ್ ಹೇಳ್ತಾರೆ, ಏನ್ ಮಾಡೋದಮ್ಮ, ಎಲ್ಲ ಟೈಮು ಈ ಕೇಸಿಂದ ಹೊರಗಡೆ ಬರ್ಲಿ, ಆಮೇಲೆ ಈ ಕೇಸಿಂದ ಅವಳನ್ನ ಯಾರು ಬಚಾವ್ ಮಾಡಿದ್ದು ಅಂತ ಎಲ್ಲ ಸತ್ಯನೂ ನಾವು ಅವಳಿಗೆ ಹೇಳೋಣ, ಇವಳು ಶಂಕರನ್ನ ಹೇಗ್ ತಪ್ಪು ತಿಳ್ಕೊಂತಾಳೆ ಅಂತ ನೋಡೋಣ ಅಂತ ಆನಂದ್ ಹೇಳ್ತಾರೆ. ಈ ಕಡೆ ಗೌರಿ ಕಾರ್ ಹತ್ರ ಬಂದ ತಕ್ಷಣ ಅಮರ್ ಫೋನ್ ಬರುತ್ತೆ. ಈ ಹೊರಟೆ ಅಂತ ಕೇಳಿದಾಗ, ಹೌದು ಅಮರ್ ಹೊರಟೆ, ಎಲ್ಲಿದ್ಯಾ ಅಂತ ಗೌರಿ ಕೇಳ್ತಾಳೆ. ಆಗ ಅಮರ್, ನೀನೇನು ಯೋಚನೆ ಮಾಡ್ಬೇಡ ಗೌರಿ, ನಿನ್ ಫ್ರೆಂಡ್ ಆಗಿ ನಾನ್ ನಿನ್ ಜೊತೆ ನಿಲ್ತೀನಿ, ನೀನ್ ಯಾವ್ದಕ್ಕೂ ಎದುರು ಬೇಡ ಅಂತ ಅಮರ್ ಹೇಳ್ತಾನೆ. ಆಗ Gauri, thank you so much Amar, ಇಷ್ಟ ಹೇಳ್ದಲ್ಲ ನನಗಷ್ಟೇ ಸಾಕು, ಆದ್ರೆ ನನಗೆ ನಂಬಿಕೆ ಇದೆ, ನನ್ ಕೆಲ್ಸ ಹೋಗಲ್ಲ, ನನ್ ವಿರುದ್ಧ ಪಿತೂರಿ ಮಾಡಿರೋರು ಯಾರು, ಅವ್ರ ಬಂಡವಾಳ ಇವತ್ ಬಯಲಾಗುತ್ತೆ, ನೋಡೋಣ ಏನೇನಾಗುತ್ತೆ ಅಂತ ಅಂತ ಗೌರಿ ಹೇಳ್ದಾಗ, ಸರಿ ಹಾಗಾದ್ರೆ ಟೇಕ್ ಕೇರ್ ಅಂತ ಹೇಳಿ ಅಮರ್ ಫೋನ್ನ ಕಟ್ ಮಾಡ್ತಾನೆ. ಈ ಕಡೆ ಗೌರಿ ಆಫೀಸಿಗೆ ಬರ್ತಾಳೆ. ಆಗ ಆಫೀಸ್ನಲ್ಲಿದ್ದ ಅವರೆಲ್ಲ ಗೌರಿನೇ ನೋಡಿ ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಾರೆ. ಏನ್ರಿ ಇದು ಈ ರೀತಿ ಮಾತಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಮೋಸ್ಟ್ಲಿ ಇವತ್ತು ನೀವಿಲ್ಲಿಗೆ ಬರ್ತಾ ಇರೋದು ಇದೇ ಕೊನೆ ಸಲ ಅಂತ ಅನ್ಸುತ್ತೆ ಮೇಡಮ್, ನಾಳೆ ನಿಮ್ಮ ಪ್ಲೇಸ್ಗೆ ಬೇರೆ ಯಾರಾದ್ರೂ ಬರ್ಬೋದಲ್ವಾ ಅಂತ ಹೇಳಿದಾಗ, ಯಾಕೆ ಗೌರಿ ತುಂಬಾ ಕೋಪದಿಂದ ಕೇಳ್ತಾಳೆ. ಅಂದ್ರೆ ನೀವು ಸಸ್ಪೆಂಡ್ ಆಗ್ತಾ ಇದ್ರಲ್ಲ ಅದಕ್ಕೆ ಮೇಡಮ್, ನೀವು ಸಸ್ಪೆಂಡ್ ಆದ್ಮೇಲೆ ಬೇರೆಯವರು ನಿಮ್ ಪ್ಲೇಸ್ ಸಿಕ್ಕಲ್ವಾ, ಅವರು ನಿಮ್ ತರ ಆಗ್ತಿದ್ರೆ ಸಾಕು, ಪ್ರಪಂಚದಲ್ಲಿ ಲಂಚ ತಗೊಳ್ದೇ ಇರೋರು ಯಾರು ಇಲ್ಲ ಅಂತ ಅನ್ಸುತ್ತೆ, ಒಬ್ರಾರು ಒಳ್ಳೆಯವರು ಅಂತ ಅನ್ಕೊಂಡೆ, ನಿಮ್ಮ ಹಣೆ ಬರೋನು ಇಷ್ಟೇನೆ. ಅಲ್ಲಿ ಹೇಳೋದು ರಾಮನಾಮ, ತಿನ್ನೋದು ಬದನೆಕಾಯಿ ಅಂದಂಗಾಯ್ತು ಮೇಡಮ್. ನಿಮ್ ಕತೆ. ನಿಮಗ್ ಲಂಚ ಬೇಕು ಅಂತಿದ್ರೆ ರಾಜಾರೋಷವಾಗಿ ನೀವ್ ಹೇಳ್ಬೋದಾಗಿತ್ತು, ಅದಕ್ಕೆ ವ್ಯವಸ್ಥೆನ ನಾವು ಮಾಡ್ತಾ ಇದ್ವಿ. ಮಾತ್ರ ಲಂಚನ ಒಳಗೊಳಗೆ ತಗೋತೀರಾ, ಆದ್ರೆ ನಮ್ ಕೈ ಮಾತ್ರ ಕ್ಲೀನ್ ಆಗಿರ್ಬೇಕು ಅಂತ ಯೋಚನೆ ಮಾಡ್ತೀರಾ. ಏನ್ ಮೇಡಮ್ ಇದು? ಏನ್ ಮೇಡಮ್ ನೀವು ತುಂಬಾ ಒಳ್ಳೆಯವರು, ನಿಮ್ಮಿಂದ ದೇಶಕ್ಕೆ ಒಳ್ಳೇದಾಗುತ್ತೆ ಅಂತ ನಾವು ನಿಮ್ ಜೊತೆ ಕೈ ಜೋಡಿಸಿದ್ವಿ. ಆದ್ರೆ ಇವಾಗ ನೋಡಿದ್ರೆ ಎಲ್ಲಾನು ಉಲ್ಟಾ ಆಗ್ತಾ ಇದೆ ಒಟ್ನಲ್ಲಿ. ಆದ್ರೆ ಈಗ ನೋಡಿದ್ರೆ ಎಲ್ಲಾನು ಉಲ್ಟಾ ಆಗ್ತಾ ಇದೆ ಒಟ್ನಲ್ಲಿ. ಇವತ್ತಿಲ್ಲಿಂದ ನೀವು ಹೋಗೋದು ಅನ್ಸುತ್ತೆ ಅಂತ ಗೌರಿ ಅಸಿಸ್ಟೆಂಟು ಮತ್ತೆ ಅಲ್ಲಿ ಕೆಲಸ ಮಾಡೋರೆಲ್ಲ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಸೆನ್ಸ್ ಏನೇನೋ ಮಾತಾಡ್ಬೇಡಿ ನೋಡಿ, ನಾವ್ ಲಂಚನೂ ತಗೊಂಡಿಲ್ಲ, ಅದು ಇವತ್ತು ಇಲ್ಲಿ ಸಾಬೀತಾಗುತ್ತೆ. ಹಾಗೆ ಇವತ್ತು ನೀವೆಲ್ಲರೂ ನನ್ ಮುಂದೆ ನಿಂತ್ಕೊಂಡು ಮಾತಾಡ್ತಿದ್ದೀರಲ್ವಾ, ಒಂದೇ ಒಂದ್ಸರಿ ನನ್ನ ಎನ್ಕ್ವೈರಿ ಮುಗಿಲಿ, ಆಮೇಲೆ ನಿಮ್ಮೆಲ್ಲರ ಪ್ರಶ್ನೆಗೂ ನಾನು ಉತ್ತರ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಗೌರಿ ಅಲ್ಲಿಂದ ಒಳಗಡೆ ಹೋಗ್ತಾಳೆ. ಅದಾದ ಸ್ವಲ್ಪ ಹೊತ್ತಿಗೆ ಇಬ್ರು ಆಫೀಸರ್ಸ್ ಗೌರಿ ಎನ್ಕ್ವೈರಿಗೆ ಅಂತ ಅಲ್ಲಿಗೆ ಬರ್ತಾರೆ. ನೋಡಿದ ತಕ್ಷಣ ಗೌರಿ ಎದ್ ನಿಂತ್ಕೊಂಡು ಹಲೋ ಸರ್ ಅಂತ ಹೇಳ್ತಾಳೆ. ಮಲೋಗ್ ಬೆಂಕಿ ಬಿತ್ತು, ಏನ್ರಿ ನಿಮ್ದ್ ಕತೆ, ಇಲ್ಲೆಲ್ಲ ನಿಮ್ದೇ ನ್ಯೂಸ್ ಬರ್ತಾ ಇದೆ, ಒಂದಾದ್ಮೇಲೆ ಒಂದು ನ್ಯೂಸ್ ನ ಕ್ರಿಯೇಟ್ ಮಾಡ್ಕೊಂತಾನೆ ಇರ್ತೀರಲ್ಲ, ಏನ್ ನೋಡಿದ್ರೆ ಕಿಡ್ನಾಪು ಹಾಗೆ ಹೀಗೆ ಅಂತ ಹೇಳಿದ್ರಿ, ಅದಾದ್ಮೇಲೆ ನಾನು ಯಾರು ಕಿಡ್ನಾಪ್ ಮಾಡಿಲ್ಲ ಅಂತ ಹೇಳಿ ನೀವೇ ಬಂದು ಮಾತಾಡಿದ್ರಿ. ಇದನ್ನೆಲ್ಲ ನೋಡಿದ್ರೆ ಎಲ್ಲ ಪ್ರೀ ಪ್ಲಾನ್ ಅನ್ಸುತ್ತೆ, ಪಬ್ಲಿಸಿಟಿಗೋಸ್ಕರ ಈ ಡ್ರಾಮಾ ಎಲ್ಲ ಕ್ರಿಯೇಟ್ ಮಾಡ್ತಾ ಇದೀರಲ್ರಿ. ನೋಡಿದ್ರೆ ಲಂಚದ ಕೇಸು, ಏನ್ರಿ ಇದೆಲ್ಲ? ಏನ್ರಿ ಸರ್ಕಾರ ಕೊಡ್ತಾ ಇರೋ ಸಂಬಳ ಸಾಕಾಗಲ್ವಾ? ಹೇಗೆ ಲಂಚನ ತಗೊಂಡು ಕೆಲಸ ಮಾಡೋ ಪರಿಸ್ಥಿತಿ ಬಂತ ನಿಮ್ಗೆ? ಮುನ್ನ ಈ ಊರಿಗೆ ಟ್ರಾನ್ಸ್ಫರ್ ಮಾಡಿದಾಗ ನಿಮ್ ಬಗ್ಗೆ ತುಂಬಾನೇ ಕೇಳ್ಪಟ್ಟಿದ್ದೆ, ಹೀಗೆ ಹೀಗೆ ಅಂತ ನಿಮ್ ಬಗ್ಗೆ ತುಂಬಾ ಒಳ್ಳೆ ಮಾತುಗಳನ್ನ ಆಡ್ತಾ ಇದ್ರು ಜನ. ನಮ್ ದೇಶಕ್ಕೆ ಒಳ್ಳೆ ಆಫೀಸರ್ ಇದಾರಲ್ಲ ಅಂತ ತುಂಬಾನೇ ಖುಷಿ ಪಡ್ತಾ ಇದ್ದೆ. ನೋಡಿದ್ರೆ ನೀವು ಕೂಡ ನಾಯಿ ಬಾಲ ಡೊಂಕು ಅನ್ನೋದನ್ನ ಪ್ರೂವ್ ಮಾಡ್ಬಿಟ್ರಿ, ನೀವು ಲಂಚದ ಆಸೆಗೆ ಕೈ ಚಾಚೆ ಬಿಟ್ರಲ್ವಾ ಅಂತ ಹೇಳ್ದಾಗ, sir mind your words sir, ನಾನು ಯಾವ ಲಂಚನೂ ತಗೊಂಡಿಲ್ಲ ಸರ್, ನಾನು ತಗೊಂಡಿದ್ದೀನಿ ಅಂತ ಅದಿನ್ನೂ ಸಾಬೀತು ಆಗಿಲ್ಲ, ಅದಕ್ಕೆ ಎನ್ಕ್ವೈರಿ ಮಾಡೋಕೆ ನೀವು ಬಂದಿರೋದು. ಲಂಚ ತಗೊಂಡಿಲ್ಲ ಅನ್ನೋದಕ್ಕೆ ನಿಮ್ಮ ಹತ್ರ ಏನಾದ್ರೂ ಸಾಕ್ಷಿ ಇದೆಯಾ ಅಂತ ಆ ವ್ಯಕ್ತಿ ಕೇಳ್ತಾರೆ. ಸರ್ ಅಂತ ಗೌರಿ ಆ ವಿಡಿಯೋನ ಆನ್ ಮಾಡಿ ತೋರಿಸ್ತಾಳೆ. ಇದನ್ನೆಲ್ಲ ಆ ವ್ಯಕ್ತಿನ ಎದುರಿಸಿ ಬೆದರಿಸಿ ನೀವು ಹೇಳಿಕೆ ತಗೊಂಡಿರ್ಬೋದಲ್ವಾ, ಅಂದ್ರೆ ನೀವು ಉನ್ನತ ಹುದ್ದೆಲಿದ್ದೀರಾ, ಇದನ್ನೆಲ್ಲ ಮಾಡ್ಸೋದು ನಿಮ್ಗೆ ದೊಡ್ಡ ವಿಷಯನೇ ಅಲ್ಲ. ಇದನ್ನೆಲ್ಲ ಬಿಟ್ಟು ಆ ವ್ಯಕ್ತಿ ನಮ್ಮ ಮುಂದೆನೆ ಬಂದು ಏ ಪಡ್ದೆ ಈ ಸತ್ಯನ ಹೇಳಕ್ಕಾಗುತ್ತಾ ಹೇಳ್ದಾಗ, ಹೌದು ಸರ್ ಹೇಳಕ್ಕಾಗುತ್ತೆ, ಆ ವ್ಯಕ್ತಿ ಬಂದು ಸತ್ಯ ಎಲ್ಲ ಹೇಳ್ತೀನಿ ಅಂತ ಒಪ್ಕೊಂಡಿದ್ದಾನೆ ಹೇಳ್ದಾಗ, ಮತ್ತೆಲ್ಲಿದ್ದಾನ ಆ ವ್ಯಕ್ತಿ ಕರ್ಸಿ ಅಂತ ಹೇಳ್ದಾಗ ಆಫೀಸರ್ ಹೇಳಿದ್ನ ಕೇಳಿಸ್ಕೊಂಡು ಅವನಿನ್ನೂ ಬಂದಿಲ್ಲ ಸರ್, ಈಗ ಬರ್ಬೋದು ಅಂತ ಗೌರಿ ಹೇಳ್ತಾಳೆ. ನಮ್ಮನ್ನೇನು ನಿಮ್ಮನೆ ಕೆಲಸ ಮಾಡೋರು ಅಂತ ಅನ್ಕೊಂಡಿದೀರಾ? ಆ ವ್ಯಕ್ತಿ ಬರೋವರೆಗೂ ನಾವು ಕಾತ್ಕೊಂಡ್ ಕುತ್ಕೋಬೇಕಾ? ನಿಮಗೆ ಹತ್ತು ನಿಮಿಷ ಟೈಮ್ ಕೊಡ್ತೀನಿ, ಆ ಹತ್ತು ನಿಮಿಷದಲ್ಲಿ ಆ ವ್ಯಕ್ತಿ ಇಲ್ಲಿರ್ಬೇಕು ಆ ಆಫೀಸರ್ ಹೇಳ್ತಾರೆ. ಈ ಕಡೆ ಶಂಕರಂಗೆ ವಿಜಿ ಫೋನ್ ಮಾಡ್ತಾರೆ. ಆಗ ಶಂಕರ್ ಅವರು ಫೋನ್ ರಿಸೀವ್ ಮಾಡಿ ವಿಜಿ ಮೇಡಮ್ ಅಂತಾರೆ. ವಿಜಿ ಮೇಡಮ್ ನೀವೇನು ಚಿಂತೆ ಮಾಡ್ಬೇಡಿ, ನಿಮಗೆ ಕೊಟ್ಟಿರೋ ಮಾತನ್ನ ನಾನು ಉಳಿಸ್ಕೊಂತೀನಿ, ವ್ಯಕ್ತಿ ಸರಿಯಾದ ಟೈಮಿಗೆ ಎಲ್ಲಿಗೆ ಹೋಗ್ಬೇಕೋ ಅಲ್ಲಿಗೆ ಹೋಗಿ ಹೋಗ್ತಾನೆ ಹೇಳ್ದಾಗ, ಅದಾಗಲ್ಲ ಆಗ ಆಲ್ರೆಡಿ ಹೋಗಾಯ್ತು, ಅವಳನ್ನ ಎನ್ಕ್ವೈರಿ ಮಾಡಕ್ಕೆ ಕಮಿಟಿಯವರು ಆಗ ಈಗಾಗ್ಲೇ ಬಂದಿದ್ದಾರೆ.
ಆ ವ್ಯಕ್ತಿ ಸರಿಯಾದ ಸಮಯಕ್ಕೆ ಹೋಗಿ ಸರಿಯಾದ ಉತ್ತರ ಕೊಟ್ರೇನೆ ಗೌರಿ ಕೆಲಸ ಉಳ್ಕೊಳ್ಳೋದು. ಅವಳು ಆ ಕೆಲ್ಸಕ್ಕೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾಳೆ ಅಂತ ಹೇಳಿದಾಗ, ಎಲ್ಲ ಗೊತ್ತು ಮೇಡಮ್, ಡಿ ಸಿ ಕೆಲ್ಸ ಮೇಡಮ್ ಕೆಲಸ ಉಳ್ದೆ ಉಳಿಯುತ್ತೆ, ನೀವು ಚಿಂತೆ ಮಾಡಬೇಡಿ, ನಾನ್ ನಿಮಗೆ ಕೊಟ್ಟಿರೋ ಮಾತನ್ನ ಉಳಿಸ್ಕೊಂತೀನಿ, ಅವನು ಇನ್ನೇನ್ ಸ್ವಲ್ಪ ಹೊತ್ತಲ್ಲೇ ಹೋಗಿ ತಲುಪ್ತಾನೆ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು thank you so much Shankara ಅವರೇ ವಿಜಿ ಹೇಳ್ತಾರೆ. ಪರವಾಗಿಲ್ಲ ಅಂತ ಶಂಕರ ಫೋನ್ ಕಟ್ ಮಾಡ್ತಾನೆ. ಇಲ್ಲೇ ಪಕ್ಕದಲ್ಲಿ ಕೂತಿದ್ದ ವ್ಯಕ್ತಿ ನೋಡ್ಕೊಂಡು ಹೋಗೋಣವಾ ಅಂತ ಕೇಳ್ತಾರೆ. ಶಂಕರ ಅಂತ ಆತ ವ್ಯಕ್ತಿ ತಲೆ ಅಲ್ಲಾಡಿಸ್ತಾನೆ. ಆಗ ಶಂಕರ ವ್ಯಕ್ತಿ ಇಬ್ರು ಕಾರ್ನ ಮುಂದಕ್ಕೆ ತಗೊಂಡ್ ಬರ್ತಾರೆ. ಇಲ್ಲ ಮೇಲ್ಗಡೆಯಿಂದ ನಿಂತ್ಕೊಂಡು ನೋಡ್ತಾ ಇರೋ ಗಂಗಾ, ಹೋಗು ಶಂಕರ ಹೋಗು, ಇನ್ನು ಉಳ್ಸಕ್ಕೆ ಹೋಗ್ತಾ ಇದೀರಲ್ವಾ, ಆದ್ರೆ ಗೌರಿನ ಇವತ್ತು ಯಾರಿಂದಲೂ ಕಾಪಾಡೋದಕ್ಕಾಗೋದಿಲ್ಲ, ಅವಳಿವತ್ತು ಕೆಲಸ ಕಳ್ಕೊಂಡೇ ಕಳ್ಕೊಂತಾಳೆ, ಜೊತೆಗೆ ಜೈಲ್ ಪಾಲಾಗ್ತಾಳೆ. ಯಾಕಂದ್ರೆ ಇವಾಗ ನೀವು ಕರ್ಕೊಂಡು ಹೋಗ್ತಿದ್ದೀರಲ್ಲ ವ್ಯಕ್ತಿ, ಆ ವ್ಯಕ್ತಿ ಇನ್ನೊಂದ್ ಸ್ವಲ್ಪ ಹೊತ್ತಲ್ಲೇ ಕೊಲೆ ಆಗ್ತಾನೆ ಅಂತ ಜೋರಾಗಿ ಗಂಗನಾಗ್ತಾ ಇರ್ತಾಳೆ. ನಂತರ ಶಿವರುದ್ರಪ್ಪಂಗೆ ಫೋನ್ ಮಾಡ್ಬಿಟ್ಟು, ಶಂಕರ ಅವರು ಇಲ್ಲಿಂದ ಹೊರಟಿದ್ದಾರೆ, ಅವ್ರ ಜೊತೆ ಇರೋ ವ್ಯಕ್ತಿ ಆದಷ್ಟು ಬೇಗ ನಿಮ್ ಕೈವಶ ಮಾಡ್ಕೊಳ್ಳಿ, ಆ ವ್ಯಕ್ತಿ ಪ್ರಾಣ ಬಿಡ್ಬೇಕು, ಆ ಅಪವಾದ ಗೌರಿ ಮೇಲೆ ಬರ್ಬೇಕು ಆ ಗಂಗಾ ಹೇಳ್ತಾಳೆ. ಆಯ್ತು ಮೇಡಮ್ ಅವರೇ, ನೀವೇನು ಯೋಚನೆ ಮಾಡ್ಬೇಡಿ ಅಂತ ರುದ್ರ ಹೇಳ್ತಾನೆ. ಶಂಕರ ಅವಸರವಾಗಿ ಕಾರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅವನೆದುರಿಗೆ ಶಿವರುದ್ರಪ್ಪ ಮತ್ತೆ ರುದ್ರ ಇಬ್ರು ಕಾರ್ ತಗೊಂಬಂದು ಅಡ್ಡ ಹಾಕಿ ನಿಲ್ಲಿಸ್ತಾರೆ. ಆಗ ಶಂಕರನ ಎದುರಿಗೆ ಶಿವರುದ್ರಪ್ಪ ಬಂದ್ ನಿಂತ್ಕೊಂಡ್ರೆ ಕಾರಲ್ಲಿ ಪಕ್ಕದಲ್ಲಿ ಕೂತಿರೋ ವ್ಯಕ್ತಿನ ರುದ್ರ ಕರ್ಕೊಂಡ್ ಬಂದು ಕಾರಲ್ಲಿ ಕೂರ್ಸ್ಕೊಂತಾನೆ. ಬನ್ನಿ ಕೆಲ್ಸ ಆಯ್ತು, ಇಲ್ಲಿಂದ ಹೊರಡೋಣ ಅಂತ ಹೇಳಿದಾಗ ಶಂಕರ ಕೂಡ ಒಂದು ಮಾತು ಕೂಡ ಆಡೋದಿಲ್ಲ. ಆಗ ಶಂಕರ ಕಾರ್ ತಗೊಂಡು ಅಲ್ಲಿಂದ ವಾಪಸ್ ಹೋಗ್ತಾನೆ. ಇದೇನಪ್ಪಯ್ಯ ಇವನ್ ದೊಡ್ಡದಾಗಿ ಫೈಟ್ ಮಾಡ್ತಾನೆ ಅಂತ ಅನ್ಕೊಂಡ್ರೆ ನನ್ ಗನ್ನೆಲ್ಲ ತಗೊಂಬಂದಿದ್ದೀನಿ, ಇವನ್ ನೋಡಿದ್ರೆ ಮುಚ್ಕೊಂಡು ಹೋಯ್ತವನಲ್ಲ ಹೇಳ್ದಾಗ, ಎಷ್ಟೇ ಆದ್ರೂ ಅವನ್ನ ಸಾಕಿ ಬೆಳೆಸಿದೀನಲ್ವಾ ಅಪಾಯ ಅಂತ ನಾವು ಪ್ರೀತಿ ಇದೆ ಅನ್ಸುತ್ತೆ, ಅದಕ್ಕೆ ಮೇಲೆ ಕೈ ಮಾಡೋದ್ ಯಾಕೆ ಅಂತ ಸುಮ್ನೆ ಹೊರಟೋಗಿರ್ಬೇಕು. ನಮ್ಗೆ ಒಳ್ಳೇದಾಯ್ತು ಬಿಡ್ಲಾ, ಇವನ್ನ ನಮ್ಮ ಅಡ್ಡಕ್ಕೆ ಕರ್ಕೊಂಡೋಗಿ ಇವನ್ನ ಮುಗಿಸ್ಬಿಡೋಣ, ಇನ್ನೇನು ಆ ಗೌರಿ ಸಸ್ಪೆಂಡ್ ಆಗ್ಬೇಕು, ಆಮೇಲೆ ಜೈಲ್ ಪಾಲಾಗ್ಬೇಕು, ಆ ಸುದ್ದಿನ ಕೇಳ್ಬೇಕಷ್ಟೇ. ಅದ್ರಲ್ಲಿ ಅಲ್ಲಿಗೆ ಒಂದ್ ಕಾರ್ ಬಂದ್ ನಿಲ್ಲುತ್ತೆ. ಕೋಳಿ ಚೂರು ಮರಿ ಗೌರಿ ಮೇಲೆ ಸುಳ್ಳು ಆಪಾದ ಮಾಡಿರುವ ವ್ಯಕ್ತಿನ ಕರ್ಕೊಂಬಂದು ಈ ಕಾಲತ್ರ ತಂದು ಬೀಳಿಸ್ತಾರೆ. ಇದು ನೋಡಿ ಕಮಿಟಿಯವರಿಗೆ ತುಂಬಾನೇ ಶಾಕ್ ಆಗುತ್ತೆ. ಅಂದ್ರೆ ಕಮಿಟಿಯವರು ಕೂಡ ಗಂಗನ್ ಪರವಾಗೇ ಇರ್ತಾರೆ. ಇವನೇ ನೋಡಿ ನನ್ ಮೇಲೆಲ್ಲ ಸುಳ್ಳು ಆಪಾದ ಹೇಳಿದ್ದು, ಈಗ ಇವನೇ ಸತ್ಯ ಏನು ಅಂತ ಬಾಯ್ ಬಿಡ್ತಾನೆ. ಗೌರಿ ಹೇಳ್ತಾಳೆ. ಕಮಿಟಿಯವರು ಮುಖ ಮುಖ ನೋಡ್ಕೊಂತಾ ಇರ್ತಾರೆ. ಅದು ಸ್ವಾಮಿ, ಈ ಡಿ ಸಿ ಮೇಡಮ್ ಅವರು ದೇವರಂತವ್ರು, ಅವ್ರು ಯಾವ್ದೇ ಲಂಚನೂ ತಗೊಂಡಿಲ್ಲ. ನಾಸಿಗೆ ನಾನೇ ಅವ್ರ ಮೇಲೆ ಏನೇನೋ ಸುಳ್ಳು ಆಪಾದ ಹೊರಿಸ್ಬಿಟ್ಟೆ, ಕುಡಿಯಕ್ಕೆ ಹೊಸಿ ದುಡ್ಡು ಸಿಗ್ತದೆ ಅಂತ ಇವ್ರ ಮೇಲೆ ಇಲ್ದೇ ಇರೋ ಆಪಾದ ಎಲ್ಲ ಬಿಟ್ಟೆ, ದಯವಿಟ್ಟು ನನ್ಗೆ ಕ್ಷಮಿಸ್ಬಿಡಿ ಅಂತ ಮುಗಿದು ಬೇಡ್ಕೊಳಕ್ ಶುರು ಮಾಡ್ತಾನೆ ಆ ವ್ಯಕ್ತಿ. ನೋಡಿ ಕಮಿಟಿಯವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಓಕೆ ಓಕೆ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದು ಗಂಗಂಗ್ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಈ ವಿಷಯನೆಲ್ಲ ತಿಳಿಸಿದಾಗ ಗಂಗಾ ವಾಟ್, ಗಂಗೆ ತುಂಬಾನೇ ಶಾಕ್ ಆಗುತ್ತೆ. ಗಂಗಾ ಫೋನ್ನ ಕಟ್ ಮಾಡ್ಬಿಟ್ಟು ಶಿವರುದ್ರಪ್ಪಂಗ್ ಫೋನ್ ಮಾಡಿ, ನೀವ್ ಯಾರನ್ನ ಯಾರನ್ನ ತಕೊಂಬಂದಿದ್ದೀರಾ ನೀವು, ಗೌರಿಗೆ ಮೇಲೆ ಅಪವಾದ ಮಾಡ್ದವನು ಆಲ್ರೆಡಿ ಹೋಗಿ ಗೌರಿದ್ ಯಾವ್ದು ತಪ್ಪಿಲ್ಲ ಅಂತ ಒಪ್ಕೊಂಡು ಬಿಟ್ಟವನೇ, ಈಗಾಗ್ಲೇ ಡಿ ಸಿ ಆಫೀಸಲ್ಲಿದ್ದಾನೆ ಅಂದಾಗ, ಅಯ್ಯೋ ಹಂಗಾಗಕ್ ಸಾಧ್ಯನೇ ಇಲ್ಲ, ನೋಡ್ ಗಂಗವ್ವ ಆ ವ್ಯಕ್ತಿ ನಮ್ಮ ಹತ್ರನೇ ಇದ್ದಾನೆ ಅಂತ ಹೇಳ್ದಾಗ, ಹೆಂಗ್ ನೋಡ್ರಿ ನೀವು ಫೂಲ್ಗಳಾಗಿದ್ದೀರಾ ಅಂತ ಗಂಗಾ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾಳೆ. ಶಿವರುದ್ರಪ್ಪ ಅವ್ನ್ ಮಾಸ್ಕ್ ತೆಗಿಲ್ಲ ಅಂತ ಹೇಳ್ದಾಗ ರುದ್ರ ಹೋಗಿ ಅವನ್ ಮುಖಕ್ಕೆ ಹಾಕಿರೋ ಬಟ್ಟೆನ ತೆಗಿತಾನೆ. ಅವನ್ ಮುಖದ ಮೇಲಿರೋ ಬಟ್ಟೆ ತೆಗೆದಾಗ ಆ ವ್ಯಕ್ತಿ ಬೇರೆನೇ ಆಗಿರ್ತಾನೆ. ಆಗ ಅದನ್ನ ನೋಡಿ ರುದ್ರಂಗೆ ತುಂಬಾ ಶಾಕ್ ಆಗುತ್ತೆ. ಹಾಗೆ ಶಿವರುದ್ರಪ್ಪಂಗೂ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.